ಚಿನ್ನು ಮಗ, ಚಿನ್ನು, ಏನಮ್ಮ ಇದೇಕವ ಕ ಹೋಗ್ನಿಲ್ವ ಕೆಲ್ಸಕ್ಕೆ? ಅಯ್ಯೋ ಹೋಗಮ್ಮ, ನನ್ಗೆ ಆಯ್ಕಿಲ್ಲ ಕಣಮ್ಮ. ಏನತ್ತಗೆ ಕುಂತಿ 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 ನಡ ಸೇದ್ ಬರ್ತದೆ. ಅಲಕರ ಇದೇ ಹಿಂಗಂತ ಇದೆಯಾ ಹಂಗಂದ್ರ ಅದದ? ಓ ನೀನು ಸರಿ ಬಿಡು. ಅಲ್ಲ ನನ್ನ ಮನೆ ಕೆಲ್ಸಕ್ಕೆ ಹೋಯ್ತವ್ನಿ, ಏನು ಬಟ್ಟೆ ಬಾರೆ ಅದು ಇದು ಅಂತ ಹನ್ನೆರಡು ಇಪ್ಪತ್ತು ಕೆಲಸ ಹೇಳ್ತಾರೆ. ನನ್ಗೆ ಆಗ್ತಿಲ್ಲ ಕಣವ. ಅದಕ್ಕೆ ಕ್ಲಿನಿಕ್ ಹೋಗಿ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಬಂದೆ. ಅವ್ರ ರಜೆ ಕೇಳಿ ಇವತ್ತು ಹಾಕಿಲ್ಲ ನನಗೆ. ಅಯ್ಯಪ್ಪ, ಏನು ಹೊಸಿ ಕೆಲಸ ಹೇಳಾರೆ ಮುಂಡೆ ಮಕ್ಕಳು. ಸೇರ್ಸ್ಕೊಬೇಕಾರೆ ಬರೀ ಅಷ್ಟೇ ಬರೀ ಇಷ್ಟೇ, ಬರೀ ಬಟ್ಟೆ ಒಗ್ದ್ಬಿಟ್ಟು ಒಣಗಾಕೋದು, ಒಂದೆರಡು ಪಾತ್ರೆ ಇರ್ತವೆ ಬೆಳಿಕೊಳ್ಳೋದು ಅಂದ್ರು. ಈಗ ಇರೋ ಬರೋ ಬಟ್ಟೆನ ತಂತಂದು ಮುಂದೆ ಸುರಿತಾರೆ. ಬೆಳಗವ ಒಸಿ ಮಾಡಕ್ಕಿಲ್ಲ ಕಣ್ಚಿನು. ಆ ಪಾಟಿ ಬೆಳಗ ಗುಡ್ಡೆ ಹಾಕಿರ್ತಾರೆ. ಹೋಗಿ ಬೆಳಗ್ಬಿಟ್ಟು ಎದ್ದೇಳೋದಕ್ಕೆ ಮಧ್ಯಾಹ್ನ ಆಯ್ತದೆ. ಮಧ್ಯಾಹ್ನ ಮೇಲೆ ಬರೀ ಬಟ್ಟೆ ಒಗೆಯೋದೇ ಆಯ್ತದೆ. ಸಂಜೆ ಮೇಲೆ ಮುಡ್ಚು ಮುಳಗದೇ ಆಯ್ತದೆ. ಅಯ್ಯೋ ಕೊಡೋ ಸಾವಿರ ಹನ್ನೆರಡು ಸಾವಿರಕ್ಕೆಲ್ಲವ ನನಗಂತೂ ಹಾಕಿಲ್ಲ ಕಂಚಿನು. ನಾನು ಏನೋ ಅನ್ಕೊಂಡಿದ್ದೆ, ಆಯ್ಕಿಲ್ಲ ನನಗೆ ಕೆಲಸ. ಅಯ್ಯೋ ಶಿವ, ನಡಿ ಊರಲ್ಲಿ ಏನಾರು ಮಾಡೋಕ್ಕಾಯ್ತದೆ ಅತ್ತಾಗೆ ಹೊಂಟೋಗದ. ಹ್ಞೂ ನನಗೂ ಆಯ್ಕಿಲ್ಲ ಅಮ್ಮ, ನಿಜಕ್ಕೂ ಭಾಳ ಹಿಂಸೆ ಆಯ್ತದೆ. ಕುಂತ್ಕೊಂಡು ಕೆಲಸ ಮಾಡ್ಬೇಕು ಅಂದರೆ ನಡ ಎಲ್ಲ ನೋಯ್ತದೆ ಕಣಮ್ಮ. ಆಯ್ಕಿಲ್ಲ ನನಗೂ. ನೋಡಿ ಊರಲ್ಲಿ ದೇವ್ರು ಹೆಂಗ್ ದಾರಿ ತೋರ್ತಾನೆ ಹಂಗೆ ಮಾಡೋಕ್ಕಾಯ್ತದೆ, ಇನ್ನೇನು ಮಾಡೋದು. ಹ್ಞೂ ಸರಿ ಕಂಚಿನು. ಅಮ್ಮ ಲತಕ್ಕ ಅವರು ಕರೆಯದ ಅನ್ನಕ್ಕೈತೆ ಸುಮ್ಕಿರು, ಇನ್ನೇನು ಮಾಡೋಕ್ಕಾಗದು. ಬಂದರೆ ಬರ್ಲಿ, ಬರ್ದಾರ ಇರಲಿ ನೋಡು. ಬರೋಕ್ ಜೊತೆಲೆ ಬಂದ್ಬಿಟ್ಟು ಹೋಗಾಗ ಮಾತ್ರ ಒಬ್ಬೊಬ್ಬರೇ ಹೋದ್ರು ಅನ್ನಕ್ಕಿಲ್ವಾ? ನಡಿ. ಅಲ್ಲಕ್ಕನಮ್ಮ, ಈಗ ಲೋನ್ಗೆ ಲೋನ್ ಕಟ್ಟಿ ಅಂತ ಹಿಂಸೆ ಮಾಡಿದ್ರೆ ಏನೇನೋ ಟಿ ವಿಲಿ ತೋರಿಸ್ತದಲ್ಲ ಲೋನು ಗಿನ್ನು ಅಂತ ಜಾಸ್ತಿ ಕಿರುಕುಳ ಕೊಡ್ಬಾರ್ದು ಅಂತ ನೋಡೋದ ನಡಿ. ಏನಾರೇ ಜಾಸ್ತಿ ಹಂಗೆ ಹಿಂಗೆ ಅಂತ ಬೈಯಕ್ಕೆ ಬಂದರೆ ಕಂಪ್ಲೇಂಟ್ ಕೊಡೋಕ್ಕಾಯ್ತದೆ. ಹ್ಞೂ ಏನಾರೇ ಅಲ್ಲಿ ಮೊದಲು ಊರಿಗೆ ಹೋಗೋದ ಕಣಮ್ಮ. ನನಗಂತೂ ಕೆಲಸ ಮಾಡೋಕ್ಕೆ ಹಾಕಿಲ್ಲ, ಊರಲ್ಲಿ ಹೆಂಗಾರು ಮಾಡೋದ ಅಮ್ಮ. ನಾವು ಯಾಕಿದ್ನ ಅಪ್ಪಂತವು ಜಮೀನು ಇಸ್ಕೋಬೇಕಾರೆ ಅಜ್ಜರ್ಗೆ ಹೇಳ್ಬಿಟ್ಟು ಪಟೇಲಪ್ಪಂಗೆ ನ್ಯಾಯಕ್ಕೆ ಕೊಟ್ಬಿಟ್ಟು ನಮ್ಮ ಪಾಲಿನ ಆಸ್ತಿ ಏನಿದ್ರು ಇಸ್ಕೊಂಡು ನಾವು ವ್ಯವಸಾಯನೇ ಮಾಡ್ಬೋದಪ್ಪ ಊರಲ್ಲೆಯ. ಅವ್ರಿಗೆ ಎದ್ರಕೊಂಡು ನಾವೇ ಇಲ್ಲಿರ್ಬೇಕು. ಅದು ಸರಿನೇ ಕಂಚಿನು. ಹ್ಞೂ ಏನಾರು ಮಾಡೋಕ್ಕಾಯ್ತದ ನಡಿ. ಪಟೇಲಪ್ಪಂಗೆ ಹೇಳ್ಬಿಟ್ಟು ದೇವರು ಏನಾರು ಒಂದು ದಾರಿ ತೋರೆ ತೋರ್ತಾನೆ ನಡಿಯವ. ಏನಾರು ಮಾಡೋಕ್ಕಾಯ್ತದ ಊರಿಗೆ ಹೋಗೋದ ಮೊದಲು. ಆಯ್ಕಿಲ್ಲ ಕಂಚಿನು. ಆತಕ ಚೆನ್ನಾಗಿ ಕೆಲಸ ಮಾಡ್ತಾವಳಲ್ಲ ಮತ್ತೆ. ಅಯ್ಯೋ ಅವಳು ಆಯ್ಕಿಲ್ಲ ಅಂತಿದ್ಲು ಪಾಪ, ಇನ್ನೇನು ಮಾಡಾಳು? ಅವನು ಒಂದು ದಿವಸ ಹೋಯ್ತಾನೆ ಕೆಲಸಕ್ಕೆ, ಹದಿನಾರು ದಿವಸ ಮನೆ ತ ಉಳ್ಕೊತಾನೆ. ಅವಳು ಏನು ಒಂದನೇ ತಾರೀಕು ಬಾಡಿಗೆ ಕಟ್ಟಬೇಕು, ಬಾಡಿಗೆಗೂ ದುಡ್ಡಿಲ್ಲ ಅಂತ ಪರದಾಡ್ತಾ ಕುಂತಿದ್ಲು ಪಾಪ. ಏನು ಮಾಡಿಯವ ಪಾಪ ಅವಳು ಒಳ್ಳೆ ಒಳ್ಳೆಯ, ಅವನೇ ಸರಿಲ್ಲ, ಕೆಲಸನೇ ಮಾಡೋಕ್ಕಿಲ್ಲ ಕಣ್ಮಗ. ಅದೇನೋ ಫ್ಯಾಕ್ಟ್ರಿ ಗಿಕ್ಟ್ರಿ ಸೇರ್ಕೊ ಅಂದರೆ ಮೈ ಮುರ್ದು ಕೆಲಸ ಮಾಡೋಕ್ಕಾಯ್ಕಿಲ್ಲ ಅಂದ್ಬಿಟ್ಟು ಹೋಗ್ಕಿಲ್ಲ ನನ್ನ ಕೆಲಸಕ್ಕೆ, ನನಗೆ ಆಯ್ಕಿಲ್ಲ ಅಂದ್ಕೊಂಡು ಇಲ್ಲೇ ಏನಾರೇ ಕೆಲ್ಸಕ್ಕೆ ಹೋಯ್ತೀನಿ, ಎಳ್ನೀರು ಕೊಯ್ತೀನಿ, ಎಳ್ನೀರು ಅಂಗಡಿ ಸೇರ್ಕೊತೀನಿ, ಚಿಕನ್ ಅಂಗಡಿ ಸೇರ್ಕೊತೀನಿ ಅಂದ್ಕೊಂಡು ಅದೇನೋ ಎಳ್ನೀರು ಕೊಚ್ಚಕ್ಕೆ ಅಂತ ಸೇರ್ಕೊಂಡಿದ್ದೆ. ಹೋದ್ರೆ ಹೋದನಂತೆ, ಹೋಗ್ನಿನಾದ್ರು ಹೋಯ್ಕೆ ಇಲ್ವಂತೆ ಕಂಚಿನು. ಸರಿ ಕೆಲಸಕ್ಕೆ ಹೋಯ್ಕಿಲ್ವಂತೆ, ಒಂದು ದಿವಸ ಹೋದ್ರೆ ಒಂಬತ್ತು ದಿವಸ ಹೋಯ್ಕಿಲ್ಲ. ಹ್ಞೂ, ಮನೆಗೂ ಸಾಮಾನು ತಂದು ಕೊಡೋಕ್ಕಿಲ್ಲ, ಎಲ್ಲಕ್ಕೂ ನಾನೇ ಸಾಯ್ಬೇಕು. ಬರೋ ಒಂಬತ್ತು ಸಾವಿರದಲ್ಲಿ ಏನು ಮಾಡೋಣ ಆಂಟಿ? ಬಾಡಿಗೆನ ಐದು ಸಾವಿರ ಕಟ್ಟಬೇಕು. ಮುಂಗಡ ದುಡ್ಡು ಇಸ್ಕೊಬಿಟ್ಟಿದ್ರಲ್ಲ ಅವರು ಅಡ್ವಾನ್ಸನ್ನು ಕೊಡೋಕ್ಕೆ ಸಾಕಾಯ್ಕಿಲ್ಲ, ಅಡ್ವಾನ್ಸ್ ದುಡ್ಡು ಕೊಡೋಕೆ ಸಾಕಾಯ್ಕಿಲ್ಲ ಅಂದ್ಬಿಟ್ಟು ಇದು ಮಾಡಿದ್ರಲ್ಲ. ಅದಕ್ಕೆ ಏನು ನೆನೆ ದಿವಸ ಹೊಸಿ ಹೇಳ್ತಿದ್ದಿಲ್ಲ ಲಾತಾಂಟಿ, ಕೆಲಸ ಮಾಡಕ್ಕೆ ಬಂದಿಲ್ಲಲ್ಲ ಅಲ್ಲಿ, ಮನೆ ಕೆಲ್ಸಕ್ಕೆ ಹೋಯ್ತಾಳಲ್ಲ ಅಲ್ಲಿಗೆ. ಅಲ್ಲಿ ಪಾಪ ಲಾತಂಟಿಗೂ ಭಾಳ ಕಷ್ಟ. ಅಯ್ಯೋ ಇನ್ನೇನವ ಪಾಪ, ಮಗಿನ ಕಟ್ಕೊಂಡು ಹೊಸಿ ವನವಾಸ ಸತ್ತಕ್ಕಿಲ್ಲ. ಹೋಗೋ ಗಂಟ್ಲು ಅಡುಗೆ ಪಡ್ಗೆ ಎಲ್ಲ ಮಾಡ್ಬಿಟ್ಟು ಹೋಗ್ಬೇಕು, ಸಂಜೆಗೆ ಬಂದುವೆ ತಾನೇ ಎಲ್ಲ ಮಾಡಬೇಕು ಅಂತ ಏನೂ ಹೊಸಿ ಬೇಜಾರು ಮಾಡ್ಕೊತಿದ್ದಿಲ್ಲ. ಏನೋ ಒಂದಿಷ್ಟು ಕಾತ್ರ ಕಡ್ಡಿ ಹಂಗೆ ಆಗೋಳೆ ಕಣವ ಯತ್ನೆ ಮಾಡಿ ಮಾಡಿ. ಅದಕ್ಕೆ ಬಂದರೆ ಬಾ ಅಂತ ಕರೆಯದ ನೋಡು ಆಂಟಿ, ಬರಾಗ ಜೊತೆಲೆ ಬಂದು ಹೋಗಾಗ ಜೊತೆಲಿ ಕರ್ಕೊಂಡು ಹೋಗ್ದಂಗೆ ಹೊಂಟೋಗೋರೆ ಅಂತ ಯಾಕೆ ಅನ್ಸ್ಕೊಳ್ಳೋದು. ಅದಕ್ಕೆ ಹೇಳ್ಬಿಟ್ಟು ಹೋಗಕ್ಕಾಯ್ತದೆ ಬಿಡು. ಮನೆ ಓನರ್ಗಂಗೆ ಅನ್ನೋದ, ಖಾಲಿ ಮಾಡ್ತೀವಿ ಮನೆಯ, ನಮ್ಮ ಅಡ್ವಾನ್ಸ್ ದುಡ್ಡು ಏನಿದೆ ಅದನ್ನು ಕೊಟ್ಬಿಡಿ ಅಂತ ನೋಡೋದು ಏನಂದರು. ಅಲ್ಲ ಕಣಮ್ಮ, ಕಮ್ಮಿ ಅಂದರು ಆರು ತಿಂಗಳು ಇರಲೇಬೇಕು ಅದ, ಇಲ್ಲ ನಾವು ಅಡ್ವಾನ್ಸ್ ದುಡ್ಡು ವಾಪಸ್ ಕೊಡೋಕಿಲ್ಲ ಅಂತ ಅಂದಿದ್ರಲ್ಲ, ಅದೇ ಕೊಡೋಕಿಲ್ಲ ಅಂದವರು. ಹೆಂಗಾರು ಹೇಳದಬ್ಬ, ನಮ್ಮೂರಲ್ಲಿ ನಮ್ಮ ಅತ್ತೆಗೆ ಸತ್ತೋಗಕ್ಕಾಗಳೆ, ಅವಳು ಸೇವೆ ಮಾಡಕ್ಕೆ ಹೋಗ್ಬೇಕು ನಾವು ಅಂತ ಏನೇನಾರು ಸುಳ್ಳು ಹೇಳ್ಬಿಟ್ಟು ಸುಮ್ಮನೆ ಹೋಗಕ್ಕಾಯ್ತದ ನಡಿ. ಅಲ್ಲಕ್ಕ ನಮ್ಮ ಅಜ್ಜಿ ಚೆನ್ನಾಗಿರೋಳು ಸಾಯ್ಸಿಯ, ಅವಳೇನು ಇದ್ದೇನು ಏನು ಮಾಡ್ಬೇಕಾಗಿತ್ತು ಅವಳು ಇದ್ದಿ ಏನು ನಮ್ಮನ್ನ ಏನು ಚೆನ್ನಾಗಿ ನೋಡ್ಕೊತಾ ಇದ್ದಾಳೆ ಲೋಪರ್ ಮುಂಡೆ. ನನ್ನ ಗಂಡನಿಗೆ ಇನ್ನೊಬ್ಬರು ತ ಇನ್ನೊಬ್ಬನ ತಂದು ಕಟ್ಬಿಟ್ಟು ಇವತ್ತು ನಮ್ಮ ಮನೆ ಹಾಳು ಮಾಡ್ಕೊಂಡ್ಸದ್ಲು ದರದ್ರ ಮುಂಡೆ. ನನ್ನ ಸೊಸೆ ನನ್ನ ಚೆನ್ನಾಗಿ ನೋಡ್ಕೊತಾಳೆ ಅನ್ನೋದು ಅವಳ ಮನ್ಸಲ್ಲಿ ಬಂದಿಲ್ಲ. ಅವಳಿಗೆ ನಾವು ಅವಳ ನೆಗದು ಬಿದ್ದು ಹೋಗಳೆ ಅಂತಲೇ ಅನ್ಬೇಕು. ಇನ್ನೇನಂದಿಯೇ ಓನರ್ಗಂಗೆ ಅಂದ್ಬಿಟ್ಟು ಮೊದಲು ಮನೆ ಖಾಲಿ ಮಾಡ್ಕೊಂಡು ಊರಿಗೆ ಹೊಂಟೋಗೋದಕ್ಕ ನಾವೇ ಆಯ್ಕಿಲ್ಲ. ಇಲ್ಲ ಎಲ್ಲ ಕೆಲಸ ಮಾಡೋಕ್ಕೆ ಕಂಚಿನೂ ನಡೆಯಲ್ಲ, ವಾಡ್ತಾ ಸೇದು ಅವ್ವ ಬೆಳಗಾನ ಇದು ಬರೋಕಿಲ್ಲ. ಅಲ್ಲಿ ಬೆಳಗ್ಗೆ ತೊಳೆದು ಶೀತದೊಳಗೆ ಇರ್ತೀನಲ್ಲ, ಬೇಡದ ನಮ್ಮ ಮೈ ಏನು ದಗ ದಗನ ಕತ್ಕೊಂಡು ಉರಿತದೆ. ನನಗೂ ಮಾತ್ರ ನುಂಗಿ ನುಂಗಿ ಸಾಕಾಗದೆ. ಏನಾದ್ರು ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದವ ನೋಡು. ನಿಮ್ಮ ಅಪ್ಪನಿಗೆ ಮಗ ಒಂಚೂರಾರ ಜವಾಬ್ದಾರಿ ಬೇಡವ ಚಿನ್ನು, ಹೇಳ್ತೀಯಲ್ಲ ನೀನು. ನಾವು ಬಂದು ಇಷ್ಟು ದಿವಸ ಆಯಿತು, ಒಂದು ಫೋನ್ ಮಾಡಿ ಬದುಕಿದ್ದೀರ ಸತ್ತಿದ್ದೀರ ಅಂತ ಕೇಳಲಿಲ್ವಲ್ಲ. ನಾವೇನು ಅನ್ಯಾಯ ಮೋಸ ಮಾಡಿದ್ದೋ ಚಿನ್ನು ಅವನಿಗೆ? ಹಾಂ, ಅವನು ಕಿರಿ ಎತ್ತಿ ಕತ್ ಕಟ್ಕೊಂಡು ತರಕಾರಿ ವ್ಯಾಪಾರ ಮಾಡ್ಕೊಂಡು ಅದು ಮಾಡ್ಕೊಂಡು ಇದು ಮಾಡ್ಕೊಂಡು ಇವನು ಇವನು ನಾ ಕಾಸು ಕಂಡಕ್ಷಣ ನನ್ನ ಮರ್ತು ಬಿಟ್ನಲ್ಲ ಚಿನ್ನು ಇವನು. ಹಾಂ, ಡುಮ್ಮಿ ಕಟ್ಕೊಂಡು ಹೆಂಗೆ ಆಡನು ಚಿನ್ನು ಇವನು. ನಾವು ಇಲ್ಲಿದ್ರೆ ಅವ್ರಿಗೆ ಪಾಯ ಆಯ್ತದೆ ಕಂಚಿನು. ಹಾಂ, ಮನೆ ಮಠ ಎಲ್ಲನೂ ಆವರಿಸ್ಕೊಬಿಡ್ತಾರೆ ಗೊತ್ತಾ ನಿನ್ಗೇನು ಗೊತ್ತು? ನಾವು ಇಲ್ಲಿರೋದು ಬೇಡ ಕಣ್ಚಿನು, ನಾವು ಅಲ್ಲಿಗೆ ಹೋಗೋದ. ಅದೇನಾರೇ ಅಲ್ಲಿ ಕಷ್ಟ ಸುಖ ನಾವು ಊರಲ್ಲಿರೋದ ಕಣ್ಚಿನು. ಹಂಗಲ್ಲ ಕರಮ್ಮ, ನಿನ್ಗೆ ಈ ಬುದ್ಧಿ ಆಗದೆ ಇದ್ದಿದ್ರೆ ಅಲ್ಲೇ ಇರ್ಬೋದಾಗಿತ್ತಲ್ಲ. ಈಗ ಅಡ್ವಾನ್ಸ್ ದುಡ್ಡೆಲ್ಲ ವೇಸ್ಟ್ ಆಗ್ನಿಲ್ವಾ? ಅಯ್ಯೋ, ಕೆಟ್ಟ ಮೇಲೆ ಬುದ್ಧಿ ಬತ್ತು ಅಂತ ನನಗೆ ಏನವ ಗೊತ್ತು? ಸಿಟಿಲಿ ಆರಾಮಾಗಿ ಗೇಯ್ಕೊಂಡು ಆರಾಮಾಗಿ ತಿರ್ಕೊಂಡು ಇರ್ಬೋದು ಅಂತ ಅನ್ಕೊಂಡೆ. ಅಯ್ಯೋ, ಕೆಲಸ ಮಾಡೋದಕ್ಕೆ ಚಿನ್ನು ಆಗಕ್ಕೆ ಇಲ್ಲ ಕಣ್ಚಿನ್ನು. ಊರಲ್ಲಿ ಹಂಗಾರೆ ಬಂಗ ಹತ್ಬೋದು, ಇನ್ನು ಒಂದು ಉಪ್ಪು ಎಣ್ಣೆ ಬ ಒಂದೇನಾರು ಇಲ್ವಾ ಮನೇಲಿ? ಒಂದು ಈರುಳ್ಳಿ ಇಲ್ವಾ, ಒಂದು ಬೆಳ್ಳುಳ್ಳಿ ಇಲ್ವಾ? ಅವ್ರು ಇರ್ತವ ಇಸ್ಕೊಂಡು ಕಾಲ ಕಳಿಬೋದು. ಇಲ್ವಾ ಒಂಚೂರು ಸಾರು ಬಿಡ್ಸ್ಕೊಂಡ್ರು ಕಾಲ ಕಳಿಬೋದು. ಇಲ್ಲಿ ಯಾರು ಒಬ್ರಿಗೊಬ್ರು ಮಾತಾಡಕ್ಕೆ ಇಲ್ಲ. ಯಾರು ಕೂಟ ಅಂತ ಮಾತಾಡಕ್ಕಾಗ ಚಿನ್ನಿಲಿ? ಕಣಮ್ಮ, ನಿನ್ನ ಮಾತು ನಿಜ ಕಣಮ್ಮ. ನಡಿಯಮ್ಮ, ನನಗೂ ಆಗಕ್ಕಿಲ್ಲ ಕಣಮ್ಮ, ಕೆಲಸ ಮಾತ್ರ ಆಯ್ಕಿಲ್ಲ, ಹೊಂಟೋಗದ. ಆಯಿತು, ನಾನು ಓನರ್ ಅಂಟಿ ಬತ್ತೆಯ, ನಮ್ಮಮ್ಮ ಮಾತಾಡ್ಬೇಕಂತೆ ಅಂತ ಅನ್ನು. ಇರ ಕೇಳು ಒಂದು ಗಳಿಗೆ ಅದೆಲ್ಲ ಹೋಗವ್ರೆ, ಬಂದರೆ ಬರ್ತೀನಿ ನಾನು ಬೇಗ. ಹೋಗ್ಬಿಟ್ಟು ಚಿನ್ನು, ಅವ ಇವ್ರಿಗೆ ಹೇಳ್ಬಿಟ್ಟು ಬರ್ತೀನಿ ಲತನ್ಗೆ, ಹಿಂಗೆ ಹೋಯ್ತೇವಿ ಅಂದ್ಬಿಟ್ಟು ಓಟ್ ಬರೋಣ, ಅವ್ರ ಮನೆಗೆ ಹೋಗ್ಬಿಟ್ಟು ಬರ್ತೀನಿ. ಹ್ಞೂ ಸರಿ ಕಣಮ್ಮ, ಆಯಿತು, ಹೋಗ್ಬಿಟ್ಟು ಬರೋಗು. ಇನ್ನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ನನ್ನ ಕಷ್ಟವ, ನನ್ನ ಕಷ್ಟ ನೋಡ್ರಪ್ಪ, ಹೆಂಗಾಗಿದೆ ನನ್ನ ಪರಿಸ್ಥಿತಿ. ಕೆಟ್ಟಿ ಪಟ್ಟಿಗೆ ಸೇರುವ ನಂಗೆ ನಾನು ಕೆಟ್ಟಿ ಪಟ್ಟಿಗೆ ಬಂದ್ರು ಇಲ್ಲೂ ನೆಮ್ಮದಿಲ್ಲ. ಯಾವ ಕೆಲಸ ಅಂತ ಸೇರ್ಕೊಳ್ಳೋಣ ನಾನು ಹೇಳಿ ಏನು ಓದಿದ್ದಾನೆ ನಾನು ಜಾಸ್ತಿಯೇ, ಅದಕ್ಕೆ ಮನೆ ಕೆಲಸ ಸೇರ್ಕೊಂಡ್ರೆ ಏನು ಹೊಸಿ ಕೆಲಸ ಇರಕ್ಕಿಲ್ಲ. ನನಗೂ ಮಾಡಿ ಮಾಡಿ ಸುಸ್ತಾದಾಗ ಆಗ್ಬಿಟ್ಟದೆ. ಅದಕ್ಕೆ ಇಲ್ಲಿರೋದೇ ಬೇಡ ಅಂದ್ಬಿಟ್ಟು ಊರಿಗೆ ಹೋಯ್ತವ್ನಿ. ಅಲ್ಲೇ ಹೆಂಗೋ ಕಾಲ ಕಳಿತೀನಿ, ಇನ್ನೇನು ಮಾಡಿರಿ? ಇಲ್ಲಿರಕ್ಕಾಗದ ನಮ್ಗೆ ಹಾಕಿಲ್ಲ ಕಣಪ್ಪ. ಏನಾರೇ ಅಲ್ಲಿ ನಮ್ಮ ಊರ್ಗೆ ನಾವು ಹೋದ್ರೆ ಸರಿ ಅನ್ಸ್ತದೆ, ಅದಕ್ಕೆ ಹೋಯ್ತೀನಿ. ಲತುನ್ಗೆ ಬಂದರೆ ಬರಲಿ, ಅವಳಿಗೂ ಹೇಳ್ತೀನಿ ಬರ್ಲಿ. ನಾವೇನು ಮಾಡೋಕ್ಕಾದದು? ಇನ್ನು ನೋಡು, ಅವ ಆಂಟರ್ ಬಿಟ್ಟು ಹೊಟ್ಟೋಗಾರ ಏನಕ್ಕಿಲ್ವಾ? ಅದಕ್ಕೆ ಕಣ್ರಪ್ಪ. ಸರಿ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನ್ನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರೆ, ನಮಸ್ಕಾರ.